ಅದಕ್ಕೆ ನಂಗೆ ಸ್ವಲ್ಪ ಭಯ ಆಯಿತು. ಏನಿದ್ರೆ ಯಾಕಂದರೆ ನಮ್ಮಲ್ಲಿನೂ.
ನೀವೇನು ಹೇಳ್ತೀರಕ್ಕ?
ನಾವೇನು ಹೇಳ್ತೀರ, ಅಕ್ಕ ಅಷ್ಟಕ್ಕೆ ತೆಗಿಬೇಕಂತೆ ಕಾಲು, ಏನನ್ನ ತೊಂದರೆ ಆಗ್ತದೆ, ಸ್ಟ್ರೋಕ್ ಆಗೈತೆ ಈ ಕಡೆ, ಅದಕ್ಕೆ ಭಯ ಬೀಳ್ತೈತೆ.
ಹ್ಮ್ ನೀವು ಕುಟುಂಬ ಎಲ್ಲ ಯೋಚನೆ ಮಾಡ್ರಿ.
ಹಲೋ.
ಡಾಕ್ಟ್ರ್ ಏನು ಹೇಳ್ತಾರೋ ಅದು ಮಾಡೋದು ಒಳ್ಳೇದು. ಅದ್ರ ಮೇಲೂ ನೀವೇ, ಯಾಕಂದ್ರೆ ನೀವೇ ಎಲ್ಲ ಇಲ್ಲಿ ಅನುಭವಿಸ್ಬೇಕಾಗಿರೋದು ಪಾಪ ನೀವೇ. ಯೋಚನೆ ಮಾಡಿ ಮಾಡಿ.
ಹಲೋ.
ಮತ್ತೆ ನೋಡ್ರಿ, ಅಯ್ಯಪ್ಪ ನೋವು ತಿಂತಾ ಇರ್ತಾನೆ. ಎಲ್ಲ ಯೋಚನೆ.
ಸರ್, ರಾತ್ರಿ ಹೊತ್ತು ನೋವು ಇರೋಕ್ಕಾಗಲ್ಲ ಸರ್.
ಹಾ?
ರಾತ್ರಿ ಹೊತ್ತು ನೋವು ಇರೋಕ್ಕಾಗಲ್ಲ.
ರಾತ್ರಿ ಹೊತ್ತು ನೋವು.
ಅರ್ಥ ಆಯ್ತು, ಅರ್ಥ ಆಯ್ತು.
ಅರ್ಥ ಆಯ್ತು ಹೇಳ.
ಪರವಾಗಿಲ್ವಾ? ಡಾಕ್ಟರ್ ಹೇಳ್ದಂಗೆ ಕಾಲೊಂದು ತೆಗೆದು ಇದು ಮಾಡಿದ್ರೆ ಏನ್ ಅನ್ಸುತ್ತೆ ನಿಮ್ಗೆ?
ಸರ್, ಡಾಕ್ಟರ್ ಏನು ಸಜೆಷನ್ ಕೊಡ್ತಾರೆ ಮಾಡ್ಬೇಕಲ್ಲ ನಾವು.
ಅಲ್ವಾ? ನೋಡೋಣ ಮತ್ತೆ. ನಾವು ನೀನ್ ಇದನ್ನ ತಡಿಬೇಡಣ ನೀನು. ನಿನ್ ಗೊತ್ತಾಯ್ತು ನೀನ್ ಒಳ್ಳೆಯವನು, ನಿನ್ ನಿಮ್ಮ ನಿನ್ ಮಗಂದು ಬಾಧೆ ನಿನ್ಗೆ ಅರ್ಥ ಆಗುತ್ತೆ, ಭಯ ಆಗುತ್ತೆ.
ಭಯ, ಭಯ, ಪ್ರಾಣ ಭಯ
ನೋಡ, ಅಯ್ಯಪ್ಪನ ಹೇಳೋದ್ ನೋಡು.
ಅವ್ರು ಹೇಳ್ತಾರ.
ಹಾ, ಅಯ್ಯಪ್ಪನೇ ಅಂತಾನೆ ಅನುಭವಿಸೋದು.
ಕರೆಕ್ಟ್ ಹೇಳ್ತಾರ ಸ್ವಾಮಿ, ನನ್ಗಿರ್ಬೇಕಲ್ಲ.
ಏನಿರ್ಬೇಕು?
ಆ ಧೈರ್ಯ ನನ್ಗಿರ್ಬೇಕಲ್ಲ.
ನೀನ್ ಏನ್ ಧೈರ್ಯ ಮಾಡೋದು?
ನೀನೇನ್ ಧೈರ್ಯ ಮಾಡಂಗಿಲ್ಲ.
ಇಲ್ಲ ಇಲ್ಲ, ಕರೆಕ್ಟ್.
ನಿನ್ನ ಕಾಲ್ದಂಗೆ ಯೋಚನೆ ಮಾಡ್ಬೇಡಣ ಅಣ್ಣ. ఇది నీ కాలం కాదు, అర్థమైనా? కాళ్ళు ఇంకో కాలు వేస్తారు, ఇదైతుంది ఎట్లో.
ಯೋಚನೆ ಮಾತಾಡ್ತಾ ನನಗೆ
ಅದು ಸೈಡ್ ಗಿಡ ಕತ್ತಿ.
ಇಲ್ಲ, ಬೇಗ ಆಗ್ತದೆ. ಏನು ಏನದ ಇದೆ ನಮ್ಮ ಪ್ರಾಬ್ಲಮ್ಮು, ಏನಿದ್ರೆ ಅವ್ರು ಬಿಡ ಅಂತ ನಾನು.
ಅದೇ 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 ಭಯ ಭಯದಿಂದ ಇದ್ದಾರೆ ಅವರು.
ಆ ಹೆಣ್ಣಿಗೂ ಹೇಳ್ರಿ ಪಾಪ, ಅಯ್ಯಪ್ಪನ ಏನು ಒಳ್ಳೆಯವನು, ಏನು ಯೋಚನೆ ಮಾಡ್ತಾನೆ, ಮಗನ್ಗೆ ಏನಾಗ್ಬಿಡ್ತದೋ ಅಂತ ಆತಂಕ.
ಭಯ.
ಅಷ್ಟು ಬಿಟ್ರೆ ನೋಡ್ರಿ, ಡಾಕ್ಟ್ರ್ ಏನ್ ಹೇಳ್ತಾರೋ ಅದೇ ಲಾಸ್ಟ್. ಡಾಕ್ಟ್ರೇ ದೇವ್ರೀಗ. ಅವ್ರು ಹೇಳೋದನ್ನ ಕೇಳಿದ್ರೆ ಅಯ್ಯಪ್ಪನ ನೋವಾದ್ರೂ ತಿನ್ನೋದು ಕಡಿಮೆ ಆಗ್ತದೆ. ಹಿಂಗೆಲ್ಲ ನೋವು ಕೊಡಬಾರ್ದು ಒಂದು ಮನುಷ್ಯನಿಗೆ. ಹಿಂಗೆಲ್ಲ ಮಾಡ್ಬೇಡ್ರಿ. ನಿಮ್ಗೆ ಇದಕ್ಕೇನಾದ್ರೂ ಹಾಸ್ಪಿಟ್ಲಿಗೆ ಏನಾದ್ರೂ ಅವಶ್ಯಕತೆ ಇದ್ದು, ದುಡ್ಡು ಕಾಸು ಅವಶ್ಯಕತೆ ಇದ್ರೆ ನಾವು ಅರೇಂಜ್ ಮಾಡ್ತೀವಿ. ದಯವಿಟ್ಟು ಸೇರಿಸಿ.
ಇರ್ತಾರಕ್ಕ, ಆರಾಮಾಗಿರ್ತಾರೆ ನಿಮ್ ಜೊತೆ. ಇನ್ನು ನಲವತ್ತೈವತ್ತು ವರ್ಷ ಅವ್ರ ಜೊತೆ, ಮಕ್ಕಳ ಜೊತೆ ಇರ್ತಾರೆ. ಏನ್ ನೀವು ಇನ್ನ ಯಾವ ಕಾಲದಲ್ಲಿ ಇದ್ದೀರಾ?
ಇರ್ಲಿ, ಇರೋದಕ್ಕೆಲ್ಲ ನಾವು.
ಅದನ್ನೇ ಹೇಳ್ತಾ ಇರೋದಕ್ಕ.
ಹ್ಮ್
ಕಾಲ್ ತೆಗಿಯೋದೆಲ್ಲ ಇವಾಗ ಏನ್ ದೊಡ್ಡ ಮ್ಯಾಟ್ರೇ ಅಲ್ಲ. ಹಾರ್ಟ್ ಟ್ರಾನ್ಸ್ಪ್ಲಾಂಟೇಶನ್ ಮಾಡ್ತಾರೆ, ಕಾಲ್ದ ಯಾವ ಲೆಕ್ಕ ಅಕ್ಕ?
ಹೃದಯನೇ ಹಾರ್ಟ್ನೇ ತೆಗೆದು ಹೊಸ ಹಾರ್ಟ್ ಹಾಕ್ತಾರೆ, ಕಿಡ್ನಿ ಹಾಕ್ತಾರೆ, ಕಾಲ್ಗೇನು?
ಇನ್ನ ಯಾವ ಕಾಲದಲ್ಲಿ ಇದೀರಿ ನೀವೆಲ್ಲ?
ನೋವು ನೀನ್ ಹಿಂಗೆಲ್ಲ ಮಾಡ್ಬೇಡಣ ನೀನು. ನೀನ್ ಧೈರ್ಯ ಮಾಡ್ಕೋ.
ಇಲ್ಲಿ ನಮ್ಮವ್ರು ಕರೆಸ್ತೇನೆ.
ನೀನ್ ಕರ್ಸೋದಿದೆ, ನ್ಯಾಯ ಪಂಚಾಯತಿ ಮಾಡೋದೇನು, ಡಾಕ್ಟರ್ ಹೇಳ್ದಂಗೆ ಕೇಳ್ಬೇಕು ನೀನು.
ಕರೆಕ್ಟ್, ಒಪ್ಕೊಂಡೆ ನಾನು. ಡಾಕ್ಟರ್ ಹೇಳ್ದಂಗೆ ಇನ್ನು ಗಾಡಿ ವೆಹಿಕಲ್ಸು ಕಿರು ಕೊಡ್ಸಿವಪ್ಪ, ಹೋಗ್ಬೇಡ, ಅಡ್ಮಿಟ್ ಆಗಿ ಅಂದ್ರು.
ಹ್ಮ್. ಹ್ಮ್ ಅಲ್ಲಿ ಹಾಸ್ಪಿಟ್ಲಲ್ಲೂ ದುಡ್ಡು ಕಟ್ಬೇಕಾದ್ರೆ ನಾವ್ ಇರ್ತೀವಿ.
ನನ್ಗೆ ಯಾಕೋ ಭಯ ಆಯ್ತು.
ನಮ್ಗೊಂದು ಫೋನ್ ಮಾಡಿದ್ರೆ ನೋಡ್ರಿ, ಪಾಪ ಅವ್ರ್ ಮಂಜುಗ್ ಒಂದ್ ಫೋನ್ ಮಾಡಿದ್ರು ನೋಡಿ, ಆ ಹುಡುಗ ಹೇಳಿದಕ್ಕೆ ನಾವು ಬಂದಿದ್ದು.
ಕರೆಕ್ಟ್.
ನಮ್ಗೆ ಯಾರು ಅಂತ ಗೊತ್ತಿಲ್ಲ.
ಗೊತ್ತಾ? ಆತನ್ಗೆ ಗೊತ್ತು ಪಾಪ.
ಹಾ ನೋಡ್ರಿ, ನಿಮ್ಗೋಸ್ಕರ ಯಾರೋ ಒಬ್ರು ಇದ್ ಮಾಡ್ತಾರೆ.
ಭಾಳ ರಿಕ್ವೆಸ್ಟ್ ಮಾಡಿದ್ರು ಪಾಪ.
ಹಾ.
ಯಾಕಂದ್ರೆ ನನ್ಗೆ ಸ್ವಲ್ಪ ಭಯ ಆಯ್ತು. ಯಾಕೆ ಅಂತ.
ದಿನೇ ದಿನೇ ಹಿಂಗ ಹಿಂಗ ಆಗ್ಬಾರ್ದು. ಅಯ್ಯಪ್ಪನ್ ನೋವು ತಿಂತಾವ್ ನೋಡಿ, ಎಷ್ಟು ನೋವು ಹೇಳ್ತಾನೆ. ರಾತ್ರಿ ಹೊತ್ತು ನಿದ್ದೆ ಬರಲ್ಲ ಅಂತಾನೆ.
ಹೋಗ್ತಾರೆ ಅಂತ ಯಾರೋ ಇವ್ರಿಗೆ ತಲೆ ತಿಂದ್ಬಿಟ್ಟಿದ್ದಾರೆ. ಆಪರೇಷನ್ ಟೈಮ್ ಅಲ್ಲಿ ಹೋಗ್ತಾರೆ ಅಂತ ತಲೆ ತಿಂದ್ಬಿಟ್ಟಿದ್ದಾರೆ. ಆ ಮಿಸ್ಕನ್ಸೆಪ್ಷನ್ ಇಂದ ಇವ್ರು ಏನೋ ಅನ್ಕೊಂಡ್ ಮುಂದೆ ಹೋಗ್ತಾ ಇಲ್ಲ.
ಫಸ್ಟ್ ಅದು ಮಾಡ್ಸ್ರಿ.
ಅಕ್ಕ, ಡೈಲಿ ಸಾಯ್ಬಾರ್ದಕ್ಕ ಮನುಷ್ಯನು, ಒಂದಿನ ಸಾಯ್ಬೇಕು.
ಬಾ ಮಂಜ, ಕೊಯ್ಯಕ್ಕೆ.
మేము రెడీగా అవుతాము.
ಹ್ಮ್.
మా జత మీరు ఉండాలి.
నేను వస్తాను.
ಬರ್ತಾರೆ ಬಿಡಕ್ಕ, ನಮ್ಮ ಹುಡುಗ್ರು ಎಷ್ಟ್ ಜನ ಬೇಕಾದ್ರೂ ಬರ್ತಾರೆ, ಅಡ್ಮಿಟ್ ಮಾಡಿ ಬರ್ತಾರೆ. ಫಸ್ಟೇ ಅಲ್ಲಿ ಮಾತಾಡ್ಕೊಡ್ರಪ್ಪ, ಏನು ಎತ್ತ ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡು ಯಾರು ಡಾಕ್ಟರ್ ನೋಡೋದು, ಅಲ್ಲಿ ಹೋಗಿ ಒದ್ದಾಡೋದ್ ಬೇಡ.
ಹಾ ಸರ್. ಹಾ ಸರ್.
ಆ ವಿಕ್ಟೋರಿಯಾ ಹಾಸ್ಪಿಟಲ್ ಹೋಗಿ ಹಾ.
ನಮ್ಮ ಜೊತೆಯಲ್ಲಿ ಯಾರು ಇಲ್ಲ, ಇಲ್ಲೇ ಮಾತಾಡ್ತಾ ಇದೀವಿ. ನಮ್ಗೆ ಯಾರು ಇಲ್ಲ, ಆಗ ಅಪ್ಪನ ಒಬ್ನೇ ಇರೋದು. ಕರ್ಕೊಂಡ್ ಬರ್ತೀವಿ.
ಇಬ್ರು ಹೆಣ್ಮಕ್ಳಕ್ಕ ನಿಮ್ಗೆ?
ಹ್ಮ್.
ನಿಮ್ ಚಿಕ್ಕ ಮಗು ಏನ್ ಮಾಡ್ತಾಳೆ?
ಚಿಕ್ಕ ಮಗಳು ಇದ್ದಾರೆ, ಆಟ ಆಡ್ಕೊಂಡು.
ಅಲ್ಲ, ಅವಳು ಅಲ್ಲೇನಮ್ಮ?
ಇಲ್ಲ, ಗೌರ್ಮೆಂಟ್.
ಇಂಗ್ಲಿಷ್ ಮೀಡಿಯಮ್ ನೀನು?
ಕನ್ನಡ ಮೀಡಿಯಂ.
ಯಾಕಂದ್ರೆ ಈ ಮಕ್ಕಳದು ಭಾಳ ತೊಂದರೆ ಆಗ್ಬಿಡುತ್ತೆ.
ಆಯ್ತಣ್ಣ, ಇವಾಗ ನಾವೆಲ್ಲ ನಮ್ ಕೈಯಲ್ಲಿ ಆಗಿದ್ದು ಸಣ್ಣ ಸಣ್ಣ ಸಹಾಯ ಮಾಡ್ತೀವಿ, ಮುಂದಕ್ಕೆ ಹೋಗ್ಬೇಕು. ಏನ್ ಮಾಡಕ್ಕಾಗ್ತದೆ?
ಮಕ್ಕಳದ್ದು
ಮನುಷ್ಯನ್ ಬರ್ತಿರೋ ಕಷ್ಟ ಯಾರಿಗ್ ಬರ್ತದೆ? ಎದುರಿಸ್ಬೇಕು. ಆ ಮಕ್ಕಳಿಗೋಸ್ಕರ ನೋಡ, ಆ ಅಪ್ಪನ್ ಜೀವ ಉಳ್ಸೋಕ್ ಏನ್ ಬೇಕೋ ಅದ್ ಮಾಡ್ಬೇಕು. ನೀನ್ ಹಿಂಗೆಲ್ಲ ಮೂರ್ಖವಾಗಿ ಆಡಿದ್ರೆ ಆಗಲ್ಲ.
ನಾನು
ತಗೊಳ್ಬೇಕಾ? ಏನಕ್ಕಾದ್ರೂ ಒಂದ್ ಸ್ವಲ್ಪ ಖರ್ಚಿಗೆ ಇಟ್ಕೋ. ಇದು ಆ, ಇದು ಏನಾದ್ರೂ ಇತ್ತಂದ್ರೆ ನಮ್ಗೆ ಹೇಳಮ್ಮ.
ಆಂಬುಲೆನ್ಸ್ ಎಲ್ಲ ನಾವು
ಏನ್ ಬೇಕಾದ್ರೂ ವ್ಯವಸ್ಥೆ ಮಾಡ್ತೀವಿ.